ನೀವು ನೋಡ್ತೀರಾ Prajasri News. ನಾನು ಸೈಫುಲ್ ಮುಲೂಕ್ ಡಾಂಗೆ.
ಇವರು ರೋಹಿತ್ ಪವಾರ್ ಅನ್ನೋನು ಅದು ಆರೋಪಿಗಳ ಕೊಟ್ಟ ಕನ್ಫೆಷನ್ ಪ್ರಕಾರ ಯಾಕೆ ಕೊಲೆ ಮಾಡಿದ್ದೀವಿ ಅಂತ ಕೇಳಿದಾಗ ಇನ್ನು ರೋಹಿತ್ ಪವಾರ್ ಅವನು ಯಾವುದು ಬಡ್ಡಿ ಕೊಟ್ಟ ಸಾಲವನ್ನು ಹಣವನ್ನು ವಸೂಲಿ ಮಾಡೋಕ್ಕೆ ಬಹಳ ತೊಂದರೆ ಕೊಡ್ತಾ ಇದ್ದ. ಮತ್ತು ಇದರಲ್ಲಿ ಇನ್ನೊಬ್ಬ ವಸಂತ್ ಚವಾಣ್ ಅನ್ನೋನು ಇವರಿಗೆ ಮುಜಮ್ಮಿಲ್ಗೆ ಎರಡು ಲಕ್ಷ ಮತ್ತು ಸಾಯಿನಾಥ್ ಪವಾರ್ಗೆ ಎಂಬತ್ತೆಂಟು ಸಾವಿರ ಅಷ್ಟು ಸಾಲವನ್ನು ಕೊಟ್ಟಿರ್ತಾನೆ. ಅದಕ್ಕೆ ತಿಂಗಳಿಗೆ ಹತ್ತು ಪರ್ಸೆಂಟ್ ಬಡ್ಡಿ ಇನ್ನೂ ರೇಟ್ ಫಿಕ್ಸ್ ಆಗಿರುತ್ತದೆ. ಸೊ ಬಡ್ಡಿ ಫಿಕ್ಸ್ ಆಗಿರುತ್ತದೆ. ಮುಜಮ್ಮಿಲ್ ಇದು ಜನವರಿಲಿ ಹಣ ತಗೊಂಡಿದ್ದಾನೆ, ಮತ್ತು ಸಾಯಿನಾಥ್ ತಗೊಂಡೇನು ಏಳು ಎಂಟು ತಿಂಗಳಾಗಿದೆ. ಮತ್ತು ಈ ಹಣ ವಾಪಸ್ ಹೆಂಗೆ ಪಡಿಬೇಕು ಅಂತೆ ಅದು ವಸಂತ್ ಪವಾರ್ ವಸಂತ್ ಚವಾಣ್ ಇವನು ಈ ಕೆಲಸದ ಸಲುವಾಗಿ ರೋಹಿತ್ ಪವಾರ್ ಅನ್ನೋನಿಗೆ ಒಂದು ಹೇಳಿರ್ತಾನೆ. ರೋಹಿತ್ ಅದನ್ನು ವಸೂಲಿ ಮಾಡೋಕ್ಕೆ ತೊಡಗಿಸ್ ತೊಡಗಿಸ್ಕೊಂಡಿರ್ತಾನೆ. ಇದು ಪದೇ ಪದೇ ಕಾಟ ಜಾಸ್ತಿ ಆಗಿದೆ ಅಂತ ಹೇಳಿಬಿಟ್ಟು ಒಂದು ದಿವಸ ಆ ದಿವಸ ರೋಹಿತ್ಗೆ ಅಲ್ಲಿ ಕರೆಸಿ ಇವರು ಸಂಚು ಮಾಡಿ ಈ ರೀತಿ ಕೊಲೆ ಮಾಡಿರುವುದು ತನಿಖೆಯಿಂದ ಕಂಡು ಬಂದಿದೆ. ಮತ್ತು ಈ ವಿಚಾರದಲ್ಲಿ ಈಗಾಗಲೇ ಹಣಕಾಸಿನ ವ್ಯವಹಾರ ಇರೋದ್ರಿಂದ ಮತ್ತು ಬಡ್ಡಿ ವ್ಯವಹಾರ ಇರೋದ್ರಿಂದ ಈಗಾಗಲೇ ವಸಂತ್ ಚವಾಣ್ ಇವನ್ ಮೇಲೆ ನಾವು ಸ್ಟೇಟ್ ಕಂಪ್ಲೇಂಟ್ ತಗೊಂಡು ನಾವು ಮನಿ ಲೆಂಡರ್ಸ್ ಆ್ಯಕ್ಟ್ ಅಡಿಯಲ್ಲಿ ಮತ್ತು exorbitant rate of interest act ಅಡಿಯಲ್ಲಿ ಸಂಬಂಧಪಟ್ಟ ಸೆಕ್ಷನ್ಸ್ ಕೆಳಗಡೆ ನಾವೇ ಒಂದು ಸ್ವ ಸ್ವಯಂ ಪ್ರೇರಿತವಾಗಿ ಒಂದು ಪ್ರಕರಣವನ್ನು ಸಹ ದಾಖಲು ಮಾಡಿದ್ದೀವಿ. ಮತ್ತು ಈ ಪ್ರಕರಣದಲ್ಲಿ ಇನ್ನು ಮುಂದಿನ ತನಿಖೆ ಜರುಗಿಸಲಾಗ್ತಾ ಇದೆ.
ಸರ್, ಈಗ ವಸಂತ್ ಚೌಹಾಣ್ ಯಾರು ಸರ್?
ಇದರಲ್ಲಿ ವಸಂತ್ ಚವಾಣ್ ಇನ್ನೋನು ಈ ವ್ಯಕ್ತಿ ಇಲ್ಲಿ ಕೆಲವು ಉದ್ಯೋಗವನ್ನು ನಡೆಸ್ತಾ ಇದ್ದಾನೆ. ಫ್ರಮ್ ಬಿಜಾಪುರ್ ಓನ್ಲಿ, ಬಿಜಾಪುರದವನು. ನಮ್ಮಲ್ಲಿ ಆದರ್ಶ್ ನಗರ್ ಪೊಲೀಸ್ ಠಾಣೆಯಲ್ಲಿ ಒಂದು ಏಪ್ರಿಲ್ ತಿಂಗಳಲ್ಲಿ ಒಂದು ಪ್ರಕರಣ ದಾಖಲಾಗಿರುತ್ತದೆ. ಅದರಲ್ಲಿ ಕಿಡ್ನಾಪಿಂಗ್, ಈ ಆರೋಪಿ ಈ ಕೇಸಲ್ಲಿ ಆರೋಪಿ ಯಾರು ಮೈನರ್ ಹುಡುಗ ಇದ್ದಾನೆ, ಆ ಮೈನರ್ಗೆ ಕಿಡ್ನಾಪ್ ಮಾಡಿದ ಬಗ್ಗೆ ಒಂದು ಕೇಸ್ ದಾಖಲಾಗಿರುತ್ತದೆ. ಅದರಲ್ಲಿ ಇವನು ವಸಂತ್ ಚವಾಣ್ ಮತ್ತೆ ರೋಹಿತ್ ಪವಾರ್ ಇಬ್ಬರು ಆರೋಪಿ ಇದ್ದಾರೆ. ಅದರಲ್ಲಿ ಇವರು ದಸ್ತಗಿರಿ ಪ್ರಕ್ರಿಯೆ ಸಹ ನಡೆದಿದೆ. ಸೊ ವಸಂತ್ ಚವಾಣ್ ಈಗ ಬಡ್ಡಿ ಕೊಟ್ಟಿರ್ಬೋದು ಈ ವಿಚಾರಕ್ಕೆ, ಮತ್ತೆ ಈ ವಿಚಾರ ಮುಂದುವರೆದು ನಾಲ್ಕು ಜನ ಸೇರಿ ಈ ರೀತಿ ಕೊಲೆ ಸಂಚು ಮಾಡಿ ಕೊಲೆ ಮಾಡಿರ್ತಾರೆ. ಮತ್ತೆ ಬಡ್ಡಿ ವ್ಯವಹಾರದ ಬಗ್ಗೆ ನಾವು ಈಗ ವಿಚಾರ ಗಮನಕ್ಕೆ ಬಂದಿದೆ. ಫಸ್ಟ್ ಈ ರೀತಿ ನಮ್ಮ ಕನ್ ಇಂಟ್ರೋಗೇಷನ್ ಮಾಡುವಾಗ ಸ್ಪಷ್ಟವಾದ ಈ ರೀತಿ ನಮಗೆ ಯಾವ ವ್ಯಕ್ತಿ ಬಡ್ಡಿ ಹಣ ಕೊಟ್ಟಿದ್ದಾನೆ, ಮತ್ತೆ ಎರಡು ಲಕ್ಷ ಉದಾಹರಣೆಗೆ ಮುಜಮ್ಮಿಲ್ಗೆ ಎರಡು ಲಕ್ಷ ಕೊಟ್ಟಿರ್ತಾನೆ, ಸಾಯಿನಾಥ್ಗೆ ಎಂಬತ್ತೆಂಟು ಸಾವಿರ ಅಂತ ಅಷ್ಟು ಕೊಟ್ಟಿದ್ದಾನೆ. ಆ ಕೊಡುವಾಗ ಮತ್ತೆ ಅವರ ಆ ಸಲುವಾಗಿ ಹಣ ವಸೂಲಿ ಹೇಗೆ ಮಾಡಬೇಕು, ಅದು ಹತ್ತು ಪರ್ಸೆಂಟ್ ಇಂಟ್ರೆಸ್ಟ್, ಎಕ್ಸಾರ್ಬಿಟೆಂಟ್ ಇಂಟ್ರೆಸ್ಟ್, ಮತ್ತೆ ಅದು ವಸೂಲಿ ಮಾಡುವ ಸಲುವಾಗಿ ಬಹಳಷ್ಟು ತೊಂದರೆ ಕೊಟ್ಟಿದ್ದಕ್ಕೆ ಈ ಘಟನೆ ನಡೆದಿರುತ್ತದೆ. ನಾವು ಈ ಇಂಥ ವಿಷಯಗಳು ಬಿಜಾಪುರ ನಗರದಲ್ಲಿ ಬೇರೆ ನಾನು ಯಾವ ಈ ಈ ಕೇಸಿನ ಸಂದರ್ಭದಲ್ಲಿ ನಾನು ಸಾರ್ವಜನಿಕರಲ್ಲಿ ವಿನಂತಿ ಮಾಡುವುದು ಏನಂದ್ರೆ, ಈ ರೀತಿ ಬಡ್ಡಿದ ಸಲುವಾಗಿ ಯಾರು ತೊಂದರೆ ಕೊಡ್ತಾ ಇದ್ದಾನೆ, ಯಾರು ಬಂದು ನಿಮಗೆ ಕಾಡ್ತಾ ಇದ್ದಾನೆ, ಧಮಕಿ ಹಾಕ್ತಾ ಇದ್ದಾನೆ ಅಂತ ಯಾವುದೇ ಸಂದರ್ಭ ಇದ್ದಲ್ಲಿ ಪೊಲೀಸರ ದಯವಿಟ್ಟು ಇಮಿಡಿಯೇಟ್ ಗಮನಕ್ಕೆ ಬಂದಲ್ಲಿ ನಾವು ಅದರ ಮೇಲೆ ಮುಂಜಾಗೃತಾ ಕ್ರಮವನ್ನು ವಹಿಸಬಹುದು. ಈ ವಿಷಯದಲ್ಲಿ, ಈ ವಿಚಾರದಲ್ಲಿ ಒಂದು ಬಡ್ಡಿ ವ್ಯವಹಾರದಿಂದ ಈ ಘಟನೆ ನಡೆದಿರುವುದು ನಮ್ಮ ತನಿಖೆಯಿಂದ ಕಂಡು ಬಂದಿದೆ. ಸೊ ಈ ಇದನ್ನು ನಾವು ಬಹಳ ಗಂಭೀರವಾಗಿ ಪರಿಗಣಿಸ್ತಾ ಇದ್ದೀವಿ. ಮತ್ತು ಸ್ವಯಂ ಪ್ರೇರಿತವಾಗಿ ನಮ್ಮ ನಮ್ಮ ಕಡೆಯಿಂದ ಸಹ ಒಂದು ಕೇಸ್ ಆಗಿದೆ. ಇಂಥ ಇನ್ನಷ್ಟು ಘಟನೆಗಳು ಇದ್ದಲ್ಲಿ ಅಥವಾ ಸಾರ್ವಜನಿಕರಿಗೆ ಕಂಪ್ಲೇಂಟ್ ಕೊಡು ಕೊಡಬೇಕಾದಲ್ಲಿ ನಾವು ಇಮಿಡಿಯೇಟ್ಲಿ ತಾವು ನಮ್ಮ ಗಮನಕ್ಕೆ ತರಬೇಕು ಅಂತ ವಿನಸ್ತಿ ವಿನಂತಿಸುತ್ತೇನೆ. ಇದರಲ್ಲಿ ಎರಡು ನಮ್ಮ ಇನ್ಸ್ಪೆಕ್ಟರ್ಗಳು, ನಮ್ಮ ಸಿ ಪಿ I Gol Gumbaz ಮತ್ತು ಪಿ ಐ ಗಾಂಧಿ ಚೌಕ್, ಇವರಿಗೆ ನೇರವಾಗಿ ನೀವು ಸಂಪರ್ಕಿಸಬಹುದು, ನನಗೆ ಸಹ ಸಂಪರ್ಕಿಸಬಹುದು. ನೀವು ಮೆಸೇಜ್ ಮಾಡಿ ಹೇಳಬಹುದು, ಇಂಥ ಇಂಥ ವ್ಯಕ್ತಿ ನಮಗೆ ತೊಂದರೆ ಕೊಡ್ತಾ ಇದ್ದಾನೆ, ಇಂಥ ಇಂಥ ವ್ಯಕ್ತಿ ನಮಗೆ ಬೆದರಿಕೆ ಹೆದರಿಕೆ ಬೆದರಿಕೆ ಇದೆ ಹೆದರಿಕೆ ಇದೆ, ನಾವು ಅಂಥವ್ರ ಮೇಲೆ ಖಂಡಿತ ಕ್ರಮ ತಗೊಳ್ತೀವಿ.
ಸರ್, ಇದು ಮೀಟರ್ ಬಡ್ಡಿ ದಂಧೆನಾ ಹೆಂಗೆ ಸರ್?
ಅದೇ ನಾವು ಏನು ತನಿಖೆಯಿಂದ ಏನು ಕಂಡು ಬಂದಿದೆ ಅದೇ, ಇದು ಬಡ್ಡಿ ವ್ಯವಹಾರ, ಹಣ ಕೊಟ್ಟಿದ್ದಾನೆ, ರಿಕವರಿ ಮಾಡುವ ಸಲುವಾಗಿ ಈ ರೀತಿ ಇಷ್ಟೆಲ್ಲ ನಡೀತಿದೆ.
ಸರ್, ವಸಂತ್ ಚವ್ಹಾಣು ಮತ್ತು
ಸರ್, ಈ ಮರ್ಡರ್ ಮಾಡಿದವನು
ಹ್ಮ್
ಈ ರೋಹಿತ್ ಇವ್ರ ಅಂಡರ್ಸ್ಟ್ಯಾಂಡಿಂಗ್ ಹೆಂಗೆ ಸರ್? ಅಂದರೆ ಹಣ ಹಂಚ್ಕೊಳ್ಳೋದು ಅಥವಾ ಏನು ಅಂತ ಇವರಿಬ್ಬರ ಮಧ್ಯೆ?
ರೋಹಿತ್ ಅದನ್ನು ಈಗ ಇವರು ಹೇಳೋ ಪ್ರಕಾರ ರೋಹಿತ್ ವಸೂಲಿ ಮಾಡ್ತಾ ಇದ್ದ. ಯಾರು ವಸಂತ್ ಚೌಹಾಣ್ ಕೊಟ್ಟ ಹಣವನ್ನು ರೋಹಿತ್ ವಸೂಲಿ ಮಾಡ್ತಾ ಇದ್ದ ವಸೂಲಿ ಮಾಡ್ತಾ ಇದ್ದ ಮತ್ತೆ ಇವರಿಂದ ಇವರ ಕಡೆ ಇವರು ಹಣ ಕೊಡಬೇಕಾಗಿದೆ. ಇವರು ಲಾ ಸಾಲ ತಗೊಂಡಿದ್ದಾರೆ, ಬಟ್ ಏನು ಸಾಲ ತಗೊಂಡಿದ್ದಾರೆ ಅದಕ್ಕೆ ಇಂಟ್ರೆಸ್ಟ್ ಬಹಳ ಜಾಸ್ತಿ ಇದೆ, ಟೆನ್ ಪರ್ಸೆಂಟ್ ಏನೋ ಹೇಳ್ತಾರೆ ಅವ್ರು ಹೇಳುವ ಪ್ರಕಾರ.
ಟೆನ್ ಪರ್ಸೆಂಟ್.
ಸೊ ವಸೂಲಿಗೆ ಮಾಡುವ ಕೆಲಸ ರೋಹಿತ್ ಮಾಡ್ತಾ ಇದ್ದ.
ಈ ರೋಹಿತ್ ರೌಡಿ ಶೀಟರ್ ಸರ್?
ಇದರಲ್ಲಿ ರೌಡಿ ಶೀಟ್ ಇಲ್ಲ ಇದೆ, ರೋಹಿತ್ ಮೇಲೆ ನಮ್ಮಲ್ಲಿ ರೌಡಿ ಶೀಟ್ ಸಹ ತೆಗೆಯಲಾಗಿದೆ.
ಸರ್, ಇದೇನೋ ಮರ್ಡರ್ ಮಾಡಿದ್ರು, ಆಮೇಲೆ ಅವರು ಬ್ರದ ಬ್ರದರಿಗೆ ಕಾಲ್ ಮಾಡಿ ಮರ್ಡರ್ ನಾವೇ ಮಾಡಿದ್ದು ಹಿಂಗೇನೋ ಅಂದಿ ಅಂದಿದ್ರಂತ, ಹೌದಾ ಸರ್?
ಬ್ರದರ್ಗೆ ಕಾಲ್ ಮಾಡಿ ಮರ್ಡರ್ ಆದ ಬಗ್ಗೆ ಏನೋ ತಿಳಿಸಿದ್ದಾರೆ ವ್ಯಕ್ತಿ, ಆ ವ್ಯಕ್ತಿನೂ ಟ್ರೇಸ್ ಆಗಬೇಕು. ಅವರಿಗೆ ಸಹ ನಾವು ಹುಡುಕ್ತಾ ಇದ್ದೀವಿ, ವಿಚಾರಣೆಗೆ ಆಮೇಲೆ ಒಳ ಒಳಪಡಿಸ್ತೀವಿ, ಅವರಿಗೆ ಸಹ ಒಳಪಡಿಸಲಾಗುವುದು.
ಸರ್, ಈಗ ಕಾಲ್ ಮಾಡಿರೋರು ಯಾರು ಸರ್?
ಏನು
ಅವ್ರ ಬ್ರದರ್ಗೆ ರಾತ್ರಿ ಕಾಲ್ ಮಾಡಿದ್ನಲ್ಲ ಸರ್, ಮರ್ಡರ್ ಆದ ದಿನ ರಾತ್ರಿ.
ಹೌದು, ಆ ವ್ಯಕ್ತಿ ಹುಡುಕಾಟ ನಡೆ ನಡೀತಾ ಇದೆ, ಆ ವ್ಯಕ್ತಿಗೆ ಹುಡುಕಿ ಅವರಿಗೆ ಸಹ ಒಂದು ವಿಚಾರಣೆಗೆ ಒಳಪಡಿಸಬೇಕಾಗಿದೆ.
ಸರ್, ಅಂದ್ರೆ ನಾವು ಇವ್ರನ್ನ ಕರ್ಕೊಂಡು ಪಾರ್ಟಿ ಮಾಡಿದ್ದಾರೆ.